ನಮಸ್ತೆ ಎಲ್ಲರಿಗೂ. ನಾನು ದೇವಕಿ. ನಾನು ತಮ್ನೇಲಲ್ಲಿ ಹೇಳಿರೋ ಹಾಗೇ ನಿಮಗೆಲ್ಲ ಗೊತ್ತಾಗಿರುತ್ತೆ, ನನಗೆ ಗೂಗಲಿಂದ Google AdSense pin ಬಂದಿದೆ. ಇದಕ್ಕೋಸ್ಕರ ತುಂಬ ಜನ ಕಾಯ್ತಾ ಇರ್ತಾರೆ youtube ಮಾಡೋರು. ಹೌದು, ನಮಗೆ ಗೂಗಲಲ್ಲಿ ಏನೇ ವಿಡಿಯೋ ಹಾಕಿದರೂ ನಮಗೆ ಈ Google AdSense ಅನ್ನೋದು ಬಂದರೆ ಮಾತ್ರ ನಮಗೆ ಅರ್ನಿಂಗ್ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ತುಂಬ ಜನ youtube ಮಾಡೋರು ಈ ಆ್ಯಡ್ಸೆನ್ಸಿಗೆ ಕಾಯ್ತಾ ಇರ್ತಾರೆ. ಫೈನಲ್ ಆಗಿ ನನಗೆ ಇದು ಸಿಕ್ಕಿದೆ. ಸೊ ಇದು ಸಿಗೋದಕ್ಕೆ ಕಾರಣ ನೀವೆಲ್ಲ. ಸೊ ಫಸ್ಟ್ ಆಫ್ ಆಲ್ ನಿಮಗೆಲ್ರಿಗೂ ನನ್ನ ಧನ್ಯವಾದಗಳು. ಯಾಕಂತಂದರೆ ನಾವು ಹಾಕಿರುವಂತಹ ವಿಡಿಯೋವನ್ನು ನೀವು ನೋಡಿದರೆ ಮತ್ತು ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಮಗೆ ಈ ಒಂದು ಸ್ಟೆಪ್ಪು ನಮಗೆ ಬರಲಿಕ್ಕೆ ಸಾಧ್ಯ. ಹಾಗಾಗಿ ನನ್ನ ಇಷ್ಟು ದಿನದ ವಿಡಿಯೋವನ್ನು ನೀವೆಲ್ಲ ವೀಕ್ಷಿಸಿದ್ದಕ್ಕೆ ಮತ್ತು ಸಪೋರ್ಟ್ ಮಾಡಿರೋದಕ್ಕೆ ನಿಮಗೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು. ಹಾಗೆ ಇನ್ನು ಮುಂದಕ್ಕೂ ಅಷ್ಟೇ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಚಾನಲ್ ಮಾನಿಟೈಸೇಷನ್ ಆಗಿ ನನಗೆ ಒಂದು ತಿಂಗಳ ಒಳಗಡೆ pin ಬಂದಿದೆ. ಸೊ ನೀವು ಈ ಪಿನ್ಗೆ ಅಪ್ಲೈ ಮಾಡುವಾಗಲೂ ಅಷ್ಟೇ, ಅಂದರೆ ಮಾನಿಟೈಸೇಷನ್ ಆಗುವ ಟೈಮಲ್ಲಿ ಪಿನ್ನಿಗೆಲ್ಲ ಅಪ್ಲೈ ಮಾಡ್ತೀವಲ್ವ, ಅದಕ್ಕೆ ಮೊದಲೇ ನಿಮ್ಮ ಪಾನ್ ಕಾರ್ಡು ಮತ್ತು ಅಡ್ರೆಸ್ ಪ್ರೂಫು ಕರೆಕ್ಟಾಗಿ ಎಲ್ಲ ರೆಡಿ ಮಾಡಿಟ್ಕೊಂಬಿಡಿ. ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನನಗೆ ಸ್ವಲ್ಪ ಈ ಏನು ಪಿನ್ನಿಗೆ ಅಪ್ಲೈ ಮಾಡುವಾಗ ಪಾನ್ ಕಾರ್ಡಲ್ಲಿ ಫೋಟೋ ಸ್ವಲ್ಪ ಬ್ಲರ್ ಇತ್ತು, ಹಾಗಾಗಿ ಸ್ವಲ್ಪ ಒಂದು ಎರಡು ಸಲ ತಗೋತಾ ಇರಲಿಲ್ಲ. ಹಾಗಾಗಿ ನೀವೆಲ್ಲ ಅದನ್ನೆಲ್ಲ ಆ ಥರ ಮಿಸ್ಟೇಕೆಲ್ಲ ಮಾಡ್ಕೋಬೇಡಿ. ನಿಮ್ಮ ಅಡ್ರೆಸ್ ಮತ್ತು ಈ ಪಾನ್ ಕಾರ್ಡದೆಲ್ಲ ಅಡ್ರೆಸ್ ಪ್ರೂಫೇ ಮೇಯ್ನ್ ಆಗಿರೋದು. ಅದನ್ನು ಅಷ್ಟು ಕ್ಲೀನಾಗಿ YT ಏನು ಮಾಡುತ್ತೆ, ಅಬ್ಸರ್ವ್ ಮಾಡುತ್ತೆ. ಹಾಗಾಗಿ ಪ್ರೂಫು ಅನ್ನೋದನ್ನು ಕರೆಕ್ಟಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಡಿ. ಲಾಸ್ಟ್ ಟೈಮಲ್ಲಿ ಪರದಾಡಬೇಡಿ. ನಾನು ಇನ್ನೊಬ್ರದ್ದು ವಿಡಿಯೋ ನೋಡ್ತಾ ಇದ್ದೆ, ಅವರು ಪಾಪ ಪಾನ್ ಕಾರ್ಡ್ ಇಲ್ಲದೆ ಎಲ್ಲ ಅಪ್ಲೈ ಮಾಡೋ ಟೈಮಲ್ಲಿ ಅವ್ರ ಹತ್ರ ಪಾನ್ ಕಾರ್ಡ್ ಇರಲಿಲ್ಲ. ಆ ಥರ ಎಲ್ಲ ಮಿಸ್ಟೇಕ್ ಎಲ್ಲ ಮಾಡ್ಕೋಬೇಡಿ. ಯಾವತ್ತಿದ್ರೂ ನೀವು YT ಮಾಡ್ತೀರಂದರೆ, ನಿಮಗೆ ಮಾನಿಟೈಸೇಷನ್ಗೆ ಹತ್ತಿರ ಇದ್ದೀರಿ ಅಂತಂದರೆ ನೀವು ಒಂದು ಕಾಪಿರೈಟ್ ಎಲ್ಲ ಇರಬಾರ್ದು ಚಾನಲಲ್ಲಿ. ಏನು ಪಾನ್ ಕಾರ್ಡು, ನಿಮ್ಮ ಅಡ್ರೆಸ್ ಪ್ರೂಫ್ ಎಲ್ಲ ಕರೆಕ್ಟಾಗಿ ಇಟ್ಕೊಳ್ಳಿ. ಮತ್ತು ಎಲ್ಲಿ ಅಡ್ರೆಸ್ ಕೊಟ್ಟಿರ್ತೀರ ಅಲ್ಲಿಗೆ ಯಾವ ಪೋಸ್ಟ್ ಆಫೀಸ್ ಅಲ್ಲಿದ್ದು ಕಾಂಟ್ಯಾಕ್ಟ್ ಇಟ್ಕೊಂಡು ಅವ್ರ ಹತ್ರ ಒಂದು ಅಪ್ಲೈ ಮಾಡಿದ ನಂತರ ಒಂದು 2-3 ಸಲ ಹಿಂಗೆ ಕಾಲ್ ಮಾಡಿನ ಅಥವಾ ಅವರನ್ನು ಸಂಪರ್ಕಿಸಿ ಕೇಳ್ತಾ ಇರಿ. ಎಲ್ಲೂ ಮಿಸ್ ಆಗೋದಿಲ್ಲ, ಆದ್ರೂ ನಮ್ಮ ಸೇಫ್ಟಿಗೆ ನಾನು ಅಂತಿರೋದು. ನಾನು ಹಾಗೆ ಒಂದು 2-3 ಸಲ ಅವರಿಗೆ ಕಾಲ್ ಮಾಡಿ ಕೇಳ್ತಾ ಇದ್ದೆ, ಬಂತಾ ಬಂತಾ ಅಂತ ಅಂದ್ಕೊಂಡು. ಸೊ ಇದರ ಒಳಗಡೆ pin ಇದು ನಂಬರ್ ಇದೆ, 6 ನಂಬರ್ ಇದೆ, ನಾನಿನ್ನೂ ಓಪನ್ ಮಾಡಿಲ್ಲ. ಬನ್ನಿ ಈಗ ಕೆಲವೊಂದು ಸ್ಟೆಪ್ ಬೈ ಸ್ಟೆಪ್ ನನ್ನ ಜರ್ನಿ ಹೇಗಿತ್ತು ಅನ್ನೋದನ್ನು ವಿವರವಾಗಿ, ಅಂದರೆ ನನಗೇನು ಗೊತ್ತಿದೆಯಾ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು youtube ಶುರು ಮಾಡಿದ್ದು ಅಂದರೆ youtube ಶುರು ಮಾಡಬೇಕು, youtube ಬಗ್ಗೆ ನನಗೆ ಏನೂ ಗೊತ್ತಿರಲಿಲ್ಲ. ನನಗೊಂದು ಅಳಿಲು ಮರಿ ಸಿಕ್ಕಿತ್ತು, ರಾಮು ಅಂತ. ನೀವೆಲ್ಲರೂ ಆ ವಿಡಿಯೋ ನೋಡಿರ್ಬೋದು. 2022 ಫೆಬ್ರವರಿಲಿ ನಾನು ಅಳಿಲು ಮರಿನ ಈ ಥರ ಇಲ್ಲೇ ಗಿಡದ ಹತ್ರ ಇಟ್ಕೊಂಡು ಸಾಕ್ತಾ ಇದ್ದೆ. ಮಕ್ಕಳೆಲ್ಲ ರಜೆಯಲ್ಲಿ ಬಂದಿದ್ದರು. ಸೊ ನಾನು ಸುಮ್ಮನೆ ಮಗನ ಹತ್ರ ಅಂದೆ, ಏ ನಂದು ಒಂದು ಇದು ವಿಡಿಯೋ ಮಾಡು ಅಂತ ಅಂದ್ಕೊಂಡು. ಆ್ಯಕ್ಚುಲಿ ನನಗೆ youtube ಅಂದರೆ ಏನು ಅಂತ ಗೊತ್ತಿರಲಿಲ್ಲ, ವಿಡಿಯೋ ಹೇಗೆ ಹಾಕೋದು ಅಂತ ಗೊತ್ತಿರಲಿಲ್ಲ. ಎಲ್ಲ ಬಿಟ್ಟು ನನಗೆ ಅದು ಲೈಕ್ಸ್ ಬಟನ್ ಒತ್ತೋದಕ್ಕೂ ನನಗೆ ಭಯ ಇತ್ತು, ಏನು ಒತ್ತಿದ್ರೆ ಏನಾಗುತ್ತಾ ಅನ್ನೋದೊಂದು. ಹಾಗಾಗಿ ಸುಮ್ಮನೆ ಮಕ್ಕಳು ಎಲ್ಲ ಸೇರಿಕೊಂಡು ಫನ್ನಿಯಾಗಿ, ಮಕ್ಕಳು ಸೊಸೆ ಎಲ್ಲ ಸೇರಿಕೊಂಡು ಮನೆಯವರೆಲ್ಲ ಎಲ್ಲ ಸೇರಿಕೊಂಡು ಅದೊಂದು ಫನ್ನಿಯಾಗಿ ನಾವು ಒಂದು ವಿಡಿಯೋ ಮಾಡಿದರು, ಯಾವುದು ನನ್ನ ಅಳಿಲು ವಿಡಿಯೋ. ಸೊ ಅದನ್ನು ಅಪ್ಲೋಡ್ ಮಾಡಿದರು, ಅವರೇನೇ ಅಪ್ಲೋಡ್ ಮಾಡಿದರು, ನನಗೇನು ಗೊತ್ತಿರಲಿಲ್ಲ, ಅವರೇ ಎಲ್ಲ ಕ್ರಿಯೇಟ್ ಮಾಡಿದರು ಎಲ್ಲ. ಆಮೇಲೆ ಅದಕ್ಕೆ ಒಳ್ಳೆ ವ್ಯೂಸ್ ಬಂತು. ನಂತರ ಅದರ ಮಧ್ಯದಲ್ಲಿ ಹೀಗೆ ನಮ್ಮ ಊರಲ್ಲಿ ದೈವದ ಕೋಲ ನಡೀತಾ ಇತ್ತು. ಆ ಕೋಲಕ್ಕಂತ ನಾವು ಹೋಗಿದ್ವಿ. ಅಲ್ಲಿ ನನ್ನ ಮಗ ಆ್ಯಕ್ಚುಲಿ ಅವನು ವಿಡಿಯೋ ಎಲ್ಲ ಮಾಡ್ತಾನೆ, ಸುಮ್ಮನೆ ಒಂದು ವಿಡಿಯೋ ಮಾಡಿ ನನಗೆ ಶಾರ್ಟ್ ವಿಡಿಯೋ ಕೊಟ್ಟ. ಅದು ಎಷ್ಟು ಓಡ್ತು ಅಂತಂದರೆ 887 8K, 888K ಓಡ್ತು. ಮತ್ತು ಹಾಗೆ 2000ಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ ಆದರು. ಆಗ ನನ್ನನ್ನು ಎಲ್ಲ ಕೇಳೋದಕ್ಕೆ ಶುರು ಮಾಡಿದರು, ನಿನಗೆ youtube ಅರ್ನಿಂಗ್ ಆಗ್ತಾ ಇದೆಯಾ, ಅರ್ನಿಂಗ್ ಆಗ್ತಾ ಇದೆಯಾ ಅಂತ. ನನಗೆ ನಿಜವಾಗ್ಲೂ ಅಲ್ಲಿ ವಿಡಿಯೋ ಹಾಕಬೇಕು ಅಥವಾ ವರ್ಷದ ಒಳಗಡೆ ನಾವು ಅದನ್ನು ಮಾನಿಟೈಸ್ ಮಾಡ್ಕೋಬೇಕು, 4000 ವಾಚ್ ಅವರ್ ಆಗಬೇಕು, ಸಬ್ಸ್ಕ್ರೈಬರ್ 1000 ಆಗಬೇಕು, ಏನೂ ನನಗೆ ಗೊತ್ತಿರಲಿಲ್ಲ. ನನಗೆ ಅದಾಗಲೇ 2000ಕ್ಕೂ ಹೆಚ್ಚು, 2500ದಷ್ಟು ಸಬ್ಸ್ಕ್ರೈಬರ್ ಆಗಿದ್ದರು. ಅದು ಒಂದು ವಿಡಿಯೋಗೇ ನನಗೆ ಅಷ್ಟು ಸಬ್ಸ್ಕ್ರೈಬರು ಹಾಕಿದ್ರು. ನನಗೆ ಇದ್ರ ಬಗ್ಗೆ ಏನೂ ಅರಿವಿಲ್ಲ. ನನ್ನ ಲೆಕ್ಕದಲ್ಲಿ ವಿಡಿಯೋ ಒಂದ್ಸಲ ಹಾಕಿದರೆ ಅದು ಕಂಟಿನ್ಯೂಟಿ ಇರುತ್ತೆ, ಯಾವಾಗಲೂ ಇರುತ್ತೆ, ಅದಕ್ಕೆ ಟೈಮ್ ಪೀರಿಯಡ್ ಅನ್ನೋದು ಇಲ್ಲ ಅಂತ ನಾನು ಅದ್ರ ಬಗ್ಗೆ ಅದನ್ನು ಸರ್ಚ್ ಮಾಡೋಕ್ಕೂ ಹೋಗ್ತಿರ್ಲಿಲ್ಲ. ಸೊ ಎಲ್ಲ ಕಡೆ ಹೋದಾಗ ಕೇಳೋರು, ನಿಂದು ಇಷ್ಟೊಂದು ಸಬ್ಸ್ಕ್ರೈಬರ್ ಇದೆಯಲ್ಲ, ಮಾನಿಟೈಸೇಷನ್ ಆಗಿಲ್ವಾ ಅಂತ ಅಂದ್ಕೊಂಡು. ಆಗ ಒಂದು ಸಲ ಏನಾಯಿತು ಅಂತಂದರೆ, ನಾನು ಹೀಗೆ ಶಾರ್ಟ್ ವಿಡಿಯೋನೇ ಹಾಕ್ತಾ ಬರ್ತಾ ಇದ್ದೆ. ನನಗೆ ನೇಚರ್ ಅಂದರೆ ತುಂಬ ಇಷ್ಟ. ನಾನು ಸಾಕುವ ಪ್ರಾಣಿಗಳಾಗಿರ್ಬೋದು, ಕೋಳಿಗಳಾಗಿರ್ಬೋದು, ಅಳಿಲದ ಇದನ್ನೇ ಸುಮ್ಮನೆ ಫನ್ನಿಯಾಗಿ ಹಾಕ್ತಾ ಬರ್ತಾ ಇದ್ದೆ. ಸಬ್ಸ್ಕ್ರೈಬರು ಬರ್ತಾ ಇದ್ರು, ಬಟ್ ನನಗೆ ಶಾರ್ಟಿಂದ ಏನು ವಾಚ್ ಅವರ್ ಆಗುತ್ತೆ ಅದು ಆಗಲ್ಲ ಅದೆಲ್ಲ ಏನು ಗೊತ್ತಿರಲಿಲ್ಲ. ಮಧ್ಯೆ ಮಧ್ಯೆ ಏನೋ ಹಿಂಗೆ ನನಗೆ ತಿಳಿದಿರುವಂಥದ್ದು ಒಂದು 2, 3, 4 ವಿಡಿಯೋ ಹಾಕಿದ್ದೆ. ಹಾಗೆ ನಂತರ ಇತ್ತೀಚೆಗೆ ಒಂದು 5 ತಿಂಗಳ ಹಿಂದೆ ನಾನು ಸುಮ್ಮನೆ ಸ್ಕ್ರೋಲ್ ಮಾಡ್ತಾ ಇದ್ದಾಗ ಲೈವ್ ಎಲ್ಲ ಬರ್ತಾ ಇತ್ತು.
ನನಗೆ ಗೊತ್ತಿಲ್ಲ ಅದು ಲೈವ್ ಬಗ್ಗೆನೂ ಏನೂ ಗೊತ್ತಿರಲಿಲ್ಲ. ಆ ಲೈವನ್ನು ನೋಡ್ತಾ ಇದ್ದಾಗ ಅಲ್ಲಿ ನಮ್ಮ ಲ್ಯಾಂಗ್ವೇಜ್ ಮಾತಾಡ್ತಿದ್ರು, ಬ್ಯಾಂಗ್ಳೂರಿಯನ್. ಸುಮ್ಮನೆ ಜಸ್ಟು ಕುತೂಹಲಕ್ಕೆ ನಾನು ಕೇಳಿಸ್ಕೊಂಡೆ ಏನಿದು ಅಂತ. ಅಲ್ಲಿ ಅವರೆಲ್ಲ ಮಾತಾಡ್ತಾಯಿದ್ರು, ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಸಬ್ಸ್ಕ್ರೈಬರು ಇದೆಲ್ಲ. ನನಗೆ ಏನೋ ಒಂದು ಕುತೂಹಲ ಆಯಿತು. ಸುಮ್ಮನೆ ನಾನು ಒಂದು ಕಾಮೆಂಟ್ ಹಾಕಿದೆ. ಪಾಪ ಅಲ್ಲಿಂದ ಅವರು ನನಗೆಲ್ಲ ಸಲಹೆ ಕೊಟ್ಟರು. ಏನು ಅಂತಂದರೆ, 1000 ಸಬ್ಸ್ಕ್ರೈಬರ್ ಆಗಬೇಕು, 4000 ವಾಚ್ ಅವರ್ ಆಗಬೇಕು, ಅದು ಒಂದು ವರ್ಷದ ಒಳಗಡೆ. ಅದಕ್ಕೆ ಟೈಮ್ ಪೀರಿಯಡ್ ಇರುತ್ತೆ. ನಾವು ಯಾವಾಗ ವೀಡಿಯೋ ಶುರು ಮಾಡ್ತೀವ, ಈಗ ನೀವು ಜನವರಿಲಿ ಶುರು ಮಾಡಿದರೆ ನೆಕ್ಸ್ಟ್ ಜನವರಿ ಒಳಗಡೆ ನಿಮಗೆ ಏನು 4000 ವಾಚ್ ಅವರ್ ಆಗಬೇಕು, 1000 ಸಬ್ಸ್ಕ್ರೈಬರ್ ಆಗಬೇಕು ಅಂತ. ಅಲ್ಲಿ ತನಕ ನನಗೆ ಗೊತ್ತಿರಲಿಲ್ಲ. ಈ ಥರ ಕೇಳಿದಾಗ ಅವರೆಲ್ಲ ಅಂದರು, 3 ವರ್ಷ ಆಗ್ತಾ ಬಂತಲ್ವಾ ಚಾನಲ್, ಸೊ ಇದು ಗ್ರೋತ್ ಆಗೋದು ಕಷ್ಟ ಇದೆ. ಅಂದರೆ ಪಾಪ ಅವರು ತಿಳಿದಿರೋದನ್ನು ನನಗೆ ಹೇಳಿದ್ದು. ವಿಡಿಯೋ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕಿದರೆ ಗ್ರೋತ್ ಆಗ್ಬೋದು, ಇಲ್ಲಾಂದರೆ ಏನಾಗುತ್ತೆ, ಗ್ರೋತ್ ಆಗೋದು ಕಷ್ಟ. ಇದು ಹಳೆಯ ಚಾನಲ್, ತುಂಬ ಹಳೆಯದಾಗಿರೋದ್ರಿಂದ ಮತ್ತೆ ಪುನಃ ನಿಮಗೆ ಗ್ರೋತ್ ಆಗಬೇಕು ಅಂತಂದರೆ ಸ್ವಲ್ಪ ಕಷ್ಟ ಇದೆ ಅಂತಂದ್ಕೊಂಡು ನನಗೆ ಏನು ಮಾಡೋದು, ಒಂದ ಚಾನಲ್ ಬಿಟ್ಬಿಡಬೇಕು, ಇಲ್ಲ ಅಂದರೆ ವಿಡಿಯೋ ಮಾಡಬೇಕು. ನಾನಂತೂ ಹೊಸ ಚಾನಲ್ ಮಾಡುವಷ್ಟು ನನಗೆ ಐಡಿಯಾನೂ ಇರಲಿಲ್ಲ, ಅಷ್ಟು ಪೇಷನ್ಸ್ ಇರಲಿಲ್ಲ, ಆ ಇಂಟ್ರೆಸ್ಟು ಇರಲಿಲ್ಲ. ಇದೇ ಚಾನಲಿಗೆ ನಾನು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ತೀರ್ಮಾನ ಮಾಡಿದೆ. ಹೇಗೆ ಮಾಡೋದು ಅದೂ ನನಗೆ ಅಷ್ಟು ಗೊತ್ತಿಲ್ಲ. ಸರ್ಚ್ ಮಾಡಲಿಕ್ಕೆಲ್ಲ ಶುರು ಮಾಡಿದೆ ಕ್ರಿಯೇಟರ್ಸ್ಗಳದ್ದೆಲ್ಲ. ನನಗೆ ಆವಾಗ ಭರತ್ ಟೆಕ್ ಅಂತ ಒಬ್ಬರು ಇದ್ದರು ಯೂಟ್ಯೂಬಲ್ಲಿ, ಅವ್ರ ಹತ್ರನೂ ಕೆಲವು ಸಜೆಷನ್ ತಗೊಂಡೆ. ನಂತರ ನಾನು ಕಾಂಟ್ಯಾಕ್ಟ್ ಮಾಡಿದ್ದು ಯಾರನ್ನು, kannadacreator guide ಅವರನ್ನು. ಆವಾಗ ನನಗೆ kannadacreator guide ಅವರ ಹತ್ರ ನಾನು ಸಲಹೆ ಕೇಳಿದೆ, ಈ ಥರ ಸರ್ ಎಲ್ಲ ಅಂತ ಇದ್ದಾರೆ, ನನಗೆ ಈ ಚಾನಲಿಂದ ನನಗೆ ಗ್ರೋತ್ ಸಿಗುತ್ತಾ ಇಲ್ವಾ, ಒಂದ್ಸಲ ಚಾನಲ್ ಚೆಕ್ ಮಾಡಿ ನನಗೆ ಅಂತ ಅಂದ್ಕೊಂಡು. ಆವಾಗ ಅವರು ಅಂದರು, ಇಲ್ಲಮ್ಮ, ನೀವು ಇದರಲ್ಲಿ ವಿಡಿಯೋ ಹಾಕ್ತಾ ಬನ್ನಿ, ನಿಮಗೆ ನೋಡೋಣ, ಒಂದು 2-3 ತಿಂಗಳು ನೀವು ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕಿ ಕ್ಲಿಕ್ ಆದರೂ ಆಗ್ಬೋದು ಅಂತ ಅಂದ್ಕೊಂಡು, ಇಲ್ಲ ಅಂದರೆ ನೀವು ಬೇರೆ ಚಾನಲ್ ಶುರು ಮಾಡಿ ಮತ್ತು ಈ ವಿಡಿಯೋಸ್ನ ತೆಗೆದು ಅಲ್ಲಿ ಹಾಕ್ಬೋದಲ್ವ ಅಂತ. ಇಲ್ಲಿ ಹಾಕೋದಕ್ಕೆ ಅಂಥದ್ದೇನು ವೀಡಿಯೋ ಇರಲಿಲ್ಲ, ಅದು ಒಂದೇ ವಿಡಿಯೋ ನಾನು ಹಾಕಿರೋದು, ಮತ್ತು ಕೆಲವೆಲ್ಲ ಸಣ್ಣ ಪುಟ್ಟ ವಿಡಿಯೋ ಹಾಕಿದ್ದೆ, ಮತ್ತು ಶಾರ್ಟ್ ವಿಡಿಯೋ. ಆದರೂ ನನಗೆ ಅಷ್ಟು ಸಬ್ಸ್ಕ್ರೈಬರ್ ಇದ್ದು ನಾನು ಮತ್ತೆ ಪುನಃ ಚಾನಲ್ ಶುರು ಮಾಡಿ ಸಬ್ಸ್ಕ್ರೈಬರ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅಂದ್ಕೊಂಡು ಇದರಲ್ಲೇ ಏನಾದರೂ ಮಾಡುವ ಅಂತ ಅಂದ್ಕೊಂಡು ನಾನು ಇದರಲ್ಲಿ ವಿಡಿಯೋ ಹಾಕೋದಕ್ಕೆ ಶುರು ಮಾಡಿದೆ. ಸೊ ನನಗೆ ಆ ಟೈಮಲ್ಲಿ ನನಗೆ ತುಂಬ ಸಲಹೆ ಕೊಟ್ಟಿದ್ದೀರ ನೀವೆಲ್ಲ, ತುಂಬ ಧನ್ಯವಾದಗಳು ಇನ್ನೊಂದು ಸಲ ಅಂತ ಇದ್ದೀನಿ. ಆವಾಗ ನನ್ನ ಮಗ ಮತ್ತು ಅವನ ಫ್ರೆಂಡು ಮನೆಗೆ ಬಂದಿದ್ದರು, ರಕ್ಷಿತ್. ಸೊ ಈ ಸಂದರ್ಭದಲ್ಲಿ ನಾನು ಅವರನ್ನು ನೆನಪು ಮಾಡಿಕೊಳ್ಳೇಬೇಕು. ಯಾಕಂತಂದರೆ ನನ್ನ ಚಾನಲ್ಗೆ ಒಂದು ತಿರುವು ಕೊಟ್ಟಿದ್ದೆ ಅವರು ಮಾಡಿರುವಂತಹ ವಿಡಿಯೋ. ಕಂಟಿನ್ಯೂಸ್ ಆಗಿ ಒಂದು 2, 3, 4 ವಿಡಿಯೋನ ವಿಲೇಜ್ ಫ್ಲೇವರ್ಸನ್ನು ಒಂದು ಸೀರೀಸ್ ಥರ ವಿಡಿಯೋ ಮಾಡಿಕೊಟ್ರು. ಎಷ್ಟು ಎಲ್ಲರಿಗೂ ಇಷ್ಟ ಆಯಿತು ಅದು. ನನಗೆ ಅದರಲ್ಲಿ ತುಂಬ ಒಳ್ಳೆ ವ್ಯೂಸು ಬಂತು.
ಇದರ ಮಧ್ಯದಲ್ಲಿ ನನಗೆ ಕೆಲವಾರು ವಿಡಿಯೋಗಳಿಗೆ ನನ್ನ ಸೊಸೆ ಆಗಲಿ, ಮಕ್ಕಳಾಗಲಿ, ಮನೆಯವರು ಎಲ್ಲರ ಸಪೋರ್ಟ್ ಇದ್ದಿದ್ದಕ್ಕೆ ಅದು ಒಂದು ಹಂತಕ್ಕೆ ಬಂತು, ಈ ಹಂತಕ್ಕೆ. ಅದಕ್ಕೆ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು, ಹಾಗೆ thank you.
ಯಾಕಂದರೆ ನನ್ನ ಚಾನಲ್ಗೆ ಒಂದು ತಿರುವು ಕೊಟ್ಟಿದ್ದೆ ಆ ವಿಡಿಯೋಸ್ಗಳು. ಅದರಲ್ಲೂ ಒಂದು ಅಲಸಂಡೆ ಸುಕ್ಕದಂತೂ ತುಂಬ ಹಿಟ್ಟಾಯಿತು ನನಗೆ. ಆಮೇಲೆ ಒಂದು ಹೋಪ್ಸು ಬಂತು, ಒಂದು ಕಾನ್ಫಿಡೆಂಟ್ ಬಂತು, ಏನಾದರೂ ಮಾಡ್ಬೋದು ನೋಡೋಣ, ಯಾಕೆ ಬಿಡಬೇಕು ನನ್ನ ಚಾನಲ್ನ ಹಾಗೆ ಅಂತ. ಪಾಪ ಅವ್ರುಗಳು ಅಂದರು, ಬಿಡಬೇಡಿ, ಏನಾದರೂ ಒಂದು ಮಾಡಿ ಅಂತ. ಆಮೇಲೆ ಇನ್ನೊಂದು ನಾನು ಏನು ಅಂತಿದ್ದೀನಿ ಅಂತಂದರೆ, ನೀವು ಯಾರೇ YouTube ಶುರು ಮಾಡ್ತೀರಾ, ಚಾನಲ್ ಮಾಡ್ತೀರಾ ಅಂತಂದರೆ, ನಮ್ಮ ಅರ್ನಿಂಗ್ ಬಗ್ಗೆ ಯೋಚನೆ ಮಾಡಬೇಡಿ. ಅರ್ನಿಂಗ್ ಬಗ್ಗೆ ಯೋಚನೆನೇ ಮಾಡಬಾರ್ದು. ಅರ್ನಿಂಗ್ ಅಥವಾ ವ್ಯೂಸು ಇದ್ರ ಬಗ್ಗೆ ಏನು ಯೋಚನೆ ಮಾಡಬಾರ್ದು. ಒಳ್ಳೆ ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡಿ. ನನಗೆ kannadacreator guide ಅವರು ಒಂದು ಸಲ ಒಂದು ಮಾತಂದಿದ್ರು, ಅದು ಎಷ್ಟು ಒಳ್ಳೆ ಪಾಯಿಂಟು ಅಂತಂದರೆ, ನಾನು ಯಾವುದೋ ಒಂದು ವಿಚಾರಕ್ಕೆ, ಅಮ್ಮ ನಮಗೆ ಇಷ್ಟ ಆಗೋ ಥರ ಅಲ್ಲ ವಿಡಿಯೋ ಆಗಲಿ ತಮ್ನೇಲ್ ಆಗಲಿ ನಾವು ಮಾಡೋದು, ನೋಡುವಂತಹ ವ್ಯೂವರ್ಸಿಗೆ ಅದು ಇಷ್ಟ ಆಗಬೇಕು, ನಮಗೆ ಇಷ್ಟ ಆಗುತ್ತೆ ಅಂತ ನಾವು ಹಾಕೋದಲ್ಲ ಅಂತ. ಆ ಪಾಯಿಂಟ್ ನನಗೆ ತುಂಬ ಇಷ್ಟ ಆಯಿತು. ಮತ್ತು ನಾವು ಏನೇ ವಿಡಿಯೋ ಮಾಡಿದ್ರು ಅದು ನಮಗೆ ಇಷ್ಟ ಆಗೋದಕ್ಕಿಂತ ಬೇರೆಯವರಿಗೆ ಅದು ಇಷ್ಟ ಆಗಬೇಕು ಅನ್ನೋ ಮಟ್ಟಿಗೆ ನಾವು ಮಾಡಿದರೆ ಒಂದು ಕಡೆಯಿಂದ ರೀಚ್ ಆಗ್ಬೋದೇನೋ ಅಂತ. ಸಕ್ಸಸ್ ನಾನು ಕಂಡಿಲ್ಲ. ಆದರೂ ನಾನು ಏನು ಅಂತಿದ್ದೀನಿ, ನೀವು ಯಾರಾದರೂ ಹೊಸಬ್ರು YT ಶುರು ಮಾಡ್ತಿದ್ದೀರಾ ಅಂತಂದರೆ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕಿ. ಒಂದು ಏನು ನಿನ್ನೆ ಹಾಕಿರುವಂತಹ ವಿಡಿಯೋ ಬಗ್ಗೆ ಇವತ್ತು ಯೋಚನೆ ಮಾಡಬೇಡಿ, ಇವತ್ತು ಹೊಸ ಥರದ್ರಲ್ಲಿ ವಿಡಿಯೋ ಹಾಕಿ. ಮತ್ತು ವಿಡಿಯೋ ನಿಮಗೆ ಏನು ಟ್ಯಾಲೆಂಟ್ ಇದೆಯಾ, ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆಯಾ, ವಿಡಿಯೋ ಹಾಕಿ. ಅದರಲ್ಲಿ ಸ್ವಲ್ಪ ಹೊಸತನವನ್ನು ಹುಡುಕಿ ಹಾಕಿ ಅಂತ ನನ್ನ ಅನಿಸಿಕೆ. ಅಷ್ಟೇನು ಅನುಭವಸ್ಥಲ ಅಲ್ಲ ನಾನು YTಲಿ, ಆದರೂ ನನ್ನ ಒಂದು ಸಲಹೆನ ಕೊಡ್ತಾ ಇದ್ದೀನಿ. ಇವರು ವಿಡಿಯೋನ ನೋಡಿ, ಯಾರು ಒಳ್ಳೆ ವ್ಯೂಸ್ ಬಂದಿದೆ, ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾರೆ, ಅವರ ವಿಡಿಯೋನ ನೋಡಿ, ಟೈಟಲ್ ನೋಡಿ, ಡಿಸ್ಕ್ರಿಪ್ಷನ್ ನೋಡಿ, ಆಮೇಲೆ ಥಂಬ್ನೇಲೆಲ್ಲ ನೋಡಿ. ಆವಾಗ ನಿಮಗೆ ಏನಾಗುತ್ತೆ, ಒಂದು ಐಡಿಯಾ ಬರ್ತದೆ, ಓ ನಾನು ಈ ಥರ ಚೇಂಜ್ ಮಾಡ್ಬೋದು. ಸ್ವಲ್ಪ ತಮ್ನೇಲ್ ಬಗ್ಗೆನೇ ಮತ್ತು ಅದರ ಬಗ್ಗೆ ಎಲ್ಲ ವೀಡಿಯೋ ಮಾಡಿದ್ದಾರೆ, ಕನ್ನಡದಲ್ಲೂ ತುಂಬ ವೀಡಿಯೋಸ್ಗಳಿದೆ, ಅದನ್ನೆಲ್ಲ ಸ್ವಲ್ಪ ನೋಡಿ. ಹಾಗೆ ಮಾಡ್ತಾ ನೋಡ್ತಾ ನೋಡ್ತಾ ನಿಮ್ಗೆ ಏನಾಗುತ್ತೆ, ಒಂದು ಐಡಿಯಾ ಬರ್ತದೆ. ಅಯ್ಯೋ ಇವತ್ತಲ್ಲ ಅಂದರೆ ನಾಳೆ ನನ್ನ ವಿಡಿಯೋ ರೀಚ್ ಆಗುತ್ತೆ ಅನ್ನೋ ಕಾನ್ಫಿಡೆಂಟಲ್ಲಿ ವಿಡಿಯೋ ಮಾಡಿ. ಹೋಪ್ಸ್ ಕಳ್ಕೊಳ್ಳೋದು ಬೇಡ. ಯಾಕಂದರೆ ಗೊತ್ತು, ಪ್ರತಿಯೊಂದು ವಿಡಿಯೋ ಮಾಡಬೇಕಾದ್ರೂ ಅದನ್ನು ಎಡಿಟ್ ಮಾಡಿ ಹಾಕಬೇಕಾದ್ರೆ ಅವ್ರು ಎಷ್ಟು ಶ್ರಮ ವಹಿಸ್ತಾರೆ ಅಂತ ಗೊತ್ತು.
ಪೂರ್ತಿ ನಾವು ಅದರಲ್ಲಿ ಇನ್ವಾಲ್ವ್ ಆಗಿ ಮಾಡಿದ್ರೂ ಒಂದೊಂದು ಸಲ ರೀಚ್ ಆಗೋದಿಲ್ಲ. ಕೆಲವೊಂದು ಎಷ್ಟು ಒಳ್ಳೆ ವಿಡಿಯೋ ಇದ್ರೂ ರೀಚ್ ಆಗೋದಿಲ್ಲ. ಆದರೂ ಪ್ರಯತ್ನವನ್ನು ಮುಂದುವರಿಸಿ, ಪ್ರಯತ್ನವನ್ನು ಮಾಡ್ತಾನೇ ಇರಿ. ಇವತ್ತಲ್ಲ ನಾಳೆ ನಮ್ಮ ವಿಡಿಯೋ ರೀಚ್ ಆಗುತ್ತೆ ಅನ್ನೋ ಕಾನ್ಫಿಡೆಂಟಲ್ಲಿ ಇರಿ. ಹಾಗೆ ನೀವು ಏನು ಪಾನ್ ಕಾರ್ಡ್ ಅನ್ನೋದನ್ನು ಕರೆಕ್ಟಾಗಿ ಅಡ್ರೆಸ್ ಕರೆಕ್ಟಾಗಿ ಇಟ್ಕೊಂಡು, ನೀವು ಏನು ಅಡ್ರೆಸ್ ಕೊಡ್ತೀರಾ ಅದರ ಟ್ಯಾಲಿ ಆಗುವಂಗೆ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಬಿಡಿ. ಯಾರಾದರೂ ಮಾನಿಟೈಸೇಷನಿಗೆ ಹತ್ತಿರ ಇರೋರು ಇದನ್ನೆಲ್ಲ ರೆಡಿ ಮಾಡಿಟ್ಕೊಳ್ಳಿ. ಯಾಕಂದರೆ ಸ್ವಲ್ಪ ತುಂಬ YT ಅನ್ನೋದು ತುಂಬ ಸ್ಟ್ರಿಕ್ಟ್ ಇದೆ. ನೀವು ಪ್ರತಿಯೊಂದು ಅಡ್ರೆಸ್ ಪ್ರತಿಯೊಂದನ್ನು ಅದು ಏನು ಸ್ಕ್ಯಾನ್ ಮಾಡ್ತಾರೆ. ಒಂದು ಚೂರು ವ್ಯತ್ಯಾಸ ಇದ್ರೂ ಅಲ್ಲಿ ಸ್ವಲ್ಪ ಕಷ್ಟ ಆಗೋಗುತ್ತೆ. ಹಾಗಾಗಿ ನೀವು ಆದಷ್ಟು ಅದಕ್ಕೆಲ್ಲ ಈ ಪ್ರೊಸೀಜರಿಗೆ ಏನೇನು ಬೇಕು ಅನ್ನೋದನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಆವಾಗ ನಿಮಗೆ ಏನು ಗೂಗಲ್ ಪಿನ್ನಿಗೆ ಅಪ್ಲೈ ಮಾಡೋದು ಏನು ಅಂಥ ಕಷ್ಟ ಅನಿಸೋದಿಲ್ಲ. ನನಗೆಲ್ಲನೂ ಮಾಡಿಕೊಟ್ಟಿದ್ದು ರಕ್ಷಿತ್ ಅವರೇ. ಸೊ ಇನ್ನೊಂದು ಸಲ ನಾನು ರಕ್ಷಿತ್ ಅವರಿಗೆ thanks ಹೇಳ್ತಿದ್ದೆ. ನನಗೆ ಇದರಲ್ಲಿ ಏನು ಕಷ್ಟನೇ ಅನಿಸ್ಲಿಲ್ಲ, ನಾನು ಸುಮ್ಮನೆ ಇದ್ದೆ, ಪಾಪ ಅವರೇ ಎಲ್ಲ ನನಗೆ ಮಾಡಿಕೊಟ್ರು. ಸೊ ಇದಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ಹಾಗೆಯೇ ನಾನು ಮುಂದೆ ಹಾಕುವಂತಹ ವಿಡಿಯೋವನ್ನು ನೀವು ನೋಡಿ ಇಷ್ಟ ಆದರೆ ಒಂದು ನಿಮ್ಮ ಸಪೋರ್ಟು ಸಲಹೆ ಎಲ್ಲನೂ ಇರಲಿ. ಹಾಗಂತ ಎಲ್ಲರಿಗೂ ಧನ್ಯವಾದಗಳು. ಹಾಗೆ thank you. ವಿಡಿಯೋವನ್ನು ವೀಕ್ಷಿಸ್ತಾ ಇರಿ, ನೆಕ್ಸ್ಟು ನಿಮ್ಮ ಸಪೋರ್ಟು ಹೀಗೆ ಇರಲಿ. Thank you.